ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಾಳೆ ವಿಶೇಷವಾದ ಅಮಾವಾಸ್ಯೆ ಬಂದಿದೆ ಸ್ನೇಹಿತರೆ. ಹಾಗಾಗಿ ನೀವು ಈ ಸರಳ ಪರಿಹಾರಗಳನ್ನು ಮಾಡಿಕೊಂಡ್ರೆ ಸಾಲಬಾಧೆ ನಿವಾರಣೆ ಆಗೋದ್ರ ಜೊತೆಗೆ ದೃಷ್ಟಿದೋಷವು ನಿವಾರಣೆ ಆಗುತ್ತೆ, ಹಾಗೆ ಅನೇಕ ಸಮಸ್ಯೆಗಳಿಗೆ ಪರಿಹಾರ ಕೂಡ ಸಿಗುತ್ತೆ. ನಾವು ವೈಜ್ಞಾನಿಕವಾಗಿ ಎಷ್ಟೇ ಮುಂದುವರೆದಿದ್ದೀವಿ ಅಂದರೂ ಕೂಡ ಮಾಡ್ಕೊ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಏನಾಗುತ್ತೆ ಅಂದರೆ ಒಂದೊಂದ್ಸರಿ ನಾವು ಎಷ್ಟೇ ಆಸ್ಪತ್ರೆ ಸುತ್ತಿದರೂ ಕೂಡ ಯಾವುದೇ ರೀತಿ ಕಾಯಿಲೆ ಇರಲ್ಲ, ಆದರೂ ಕೂಡ ನಮ್ಮಲ್ಲಿ ಏನೋ ಒಂಥರ ಆಲಸ್ಯ, ನಮ್ಮಲ್ಲಿ ಏನೋ ಒಂಥರ ನೋವು, ನಮ್ಮಲ್ಲಿ ಏನೋ ಒಂಥರ ಬಾಧೆಗಳು ಕಾಣಿಸ್ಕೊಳ್ತಾ ಇರ್ತವೆ ಸ್ನೇಹಿತರೆ. ಇಂತಹ ಸಮಯದಲ್ಲಿ ಏನಾಗಿರುತ್ತೆ ಅಂದರೆ ನಾವು ಎಲ್ಲಿಗಾದರೂ ಹೋಗಬೇಕಾದ್ರೆ ಎಡವಿ ಬಿದ್ದಾಗ ಆ ಜಾಗಕ್ಕೆ ಏನು ಬಿದ್ದಿರ್ತೀವಲ್ಲ ಆ ಜಾಗಕ್ಕೆ ಬಿದ್ದ ತಕ್ಷಣವೇ, ಬಿದ್ದು ಎದ್ದ ತಕ್ಷಣವೇ ಆ ಜಾಗಕ್ಕೆ ಮೂರು ಸಾರಿ ತೂತು ಅಂತ ಉಗುಳ್ಬೇಕು ಸ್ನೇಹಿತರೆ. ಇಲ್ಲ ಅಂದರೆ ಏನಾಗುತ್ತೆ ಅಂದರೆ ನಾವು ಬಿದ್ದ ತಕ್ಷಣ ಆ ಜಾಗದಲ್ಲಿರುವ ನೆಗೆಟಿವ್ ಎನರ್ಜಿ, ನಕಾರಾತ್ಮಕತೆ ನಮ್ಮನ್ನು ಆವರಿಸ್ಬಿಡುತ್ತೆ. ನಮ್ಮ ಅಂತಹ ಸಮಯದಲ್ಲೂ ಕೂಡ ನಮ್ಮ ದೇಹಕ್ಕೆ ಅನೇಕ ರೀತಿಯ ತೊಂದರೆಗಳು ಆಗಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಯಾಕಂದರೆ ಅಲ್ಲಿರುವ ನೆಗೆಟಿವ್ ಎನರ್ಜಿ ನಮ್ಮ ದೇಹದಲ್ಲಿ ಸ್ಥಾನವನ್ನು ಪಡ್ಕೊಳ್ಳುತ್ತೆ. ಹಾಗೆ ಈ ಅಮಾವಾಸ್ಯೆ ಬಂದಾಗ ನಾವು ಅನೇಕ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ಅಂದರೆ ತುಂಬ ಸಾಲ ಆಗಿದೆ ಅಂದರೆ ಈ ಅಮಾವಾಸ್ಯೆಯ ದಿನ ನಾವು ನಾಯಿಗೆ, ಹಸುವಿಗೆ ರೊಟ್ಟಿಯನ್ನು ಮಾಡಿ ತಿನ್ನಿಸೋದ್ರಿಂದ ಬಹಳ ವಿಶೇಷ ಫಲ ಸಿಗುತ್ತೆ ಸ್ನೇಹಿತರೆ. ಅಂದರೆ ನಮ್ಮ ನಕಾರಾತ್ಮಕತೆ ದೂರವಾಗುತ್ತೆ. ಶನಿ ಶನಿದೇವರ ಕೃಪೆಗೆ ನಾವು ಪಾತ್ರರಾಗಬೇಕು ಅಂದರೆ ಅಮಾವಾಸ್ಯೆಯ ದಿನ ನಾವು ನಾಯಿಗೆ ರೊಟ್ಟಿ ತಿನ್ನಿಸೋದ್ರಿಂದ ಅನೇಕ ರೀತಿಯ ದೋಷಗಳು ನಿವಾರಣೆ ಆಗ್ತವೆ ಸ್ನೇಹಿತರೆ. ಮೃತ್ಯು, ಅಪಮೃತ್ಯು ದೋಷ ನಿವಾರಣೆ ಆಗುತ್ತೆ, ಸಾಲಬಾಧೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಶನಿದೇವರ ಅನುಗ್ರಹ ಆಶೀರ್ವಾದ ನಮಗೆ ಸಿಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರಾಣಿ ಪಕ್ಷಿಗಳಿಗೆ ನಾವು ಆಹಾರ ಧಾನ್ಯವನ್ನು ದಾನ ಮಾಡೋದ್ರಿಂದ, ಹಾಗೆ ನಿಸ್ಸಹಾಯಕರ ಸೇವೆ ಮಾಡೋದ್ರಿಂದ ಶನಿದೇವರ ಕೃಪೆ ನಮಗೆ ಸಿಗುತ್ತೆ. ಆ ಶನಿದೇವರನ್ನು ನಾವು ಪ್ರಸನ್ನರಾಗಿಸಿದ್ವಿ ಅಂದರೆ ಈ ರೀತಿ ಒಳ್ಳೆಯ ಕರ್ಮಗಳನ್ನು ಮಾಡೋದ್ರ ಮೂಲಕ ಆ ಕರ್ಮ ಫಲದಾತ ನಮಗೆ ಒಳ್ಳೆಯದನ್ನು ಮಾಡ್ತಾರೆ ಸ್ನೇಹಿತರೆ, ಅನುಗ್ರಹಿಸ್ತಾರೆ. ಕ್ರೂರ ದೃಷ್ಟಿನ ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡ್ತಾರೆ. ಹಾಗಾಗಿ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ರಿ. ಹಾಗೆ ಮನೆಯಲ್ಲಿ ಯಾರಿಗೇ ಆಗಲಿ ಶನಿ ಶನಿ ಅಂತ ಹೇಳಿ ಬೈಬಾರ್ದು. ಹಾಗೆ ಶನಿ ಬಂದರು ಶನಿ ಬಂದಂಗಾಯ್ತು ನೋಡು, ಶನಿ ಹೋದಂಗಾಯ್ತು ನೋಡು ಅಂತೇಳಿ ಈ ರೀತಿ ಶನಿ ದೇವರಿಗೆ ಅಪಮಾನವಾಗುವ, ಅವಮಾನವಾಗುವಂಥ ಮಾತುಗಳನ್ನು ಎಂದಿಗೂ ಆಡಬಾರ್ದು ಸ್ನೇಹಿತರೆ. ಯಾಕಂದರೆ ಶನಿದೇವರು ಬಹಳ ಒಳ್ಳೆಯವರು, ಕರ್ಮಫಲದಾತ, ಬಹಳ ಪ್ರೇಮಮಯಿ, ಕರುಣಾಮಯಿ, ದಯಾಮಯಿ ಆಗಿದ್ದಾರೆ ಶನಿದೇವರು ಕೂಡ ಸ್ನೇಹಿತರೆ. ಅವರು ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಫಲವನ್ನು ಕೊಡ್ತಾರೆ. ನಮ್ಮ ರಾಶಿಯಲ್ಲಿ ಅವ್ರು ಬಂದಿದ್ದಾರೆ ಅಂದರೆ ನಮ್ಮನ್ನು ಉದ್ಧರಿಸಲಿಕ್ಕೆ ಬಂದಿದ್ದಾರೆ ಅಂತಲೇ ಅನ್ಕೊಳ್ಬೇಕು ಸ್ನೇಹಿತರೆ. ಯಾಕಂದರೆ ಕರ್ಮ ಫಲದಾತ ಬರೋದೇ ಹಾಗೆ, ನಮಗೆ ಬುದ್ಧಿಯನ್ನು ಕಲಿಸ್ಲಿಕ್ಕೆ ಗುರುವಾಗಿ ಬರ್ತಾರೆ ಸ್ನೇಹಿತರೆ. ಅವರು ನಮ್ಮ ಕರ್ಮಗಳನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳಿ ನಮಗೆ ತೊಂದರೆ ಕೊಡ್ತಾರೆ. ತೊಂದರೆಗಳನ್ನು ಕೊಡೋದ್ರಿಂದ ಏನು ಮಾಡ್ತೀವಿ ಹೇಳ್ರಿ ನಾವು? ಆಗ ನಾವೇನು ಮಾಡ್ತೀವಿ, ಒಳ್ಳೊಳ್ಳೆ ಕೆಲಸಗಳನ್ನು ಮಾಡ್ಲಿಕ್ಕೆ ಶುರು ಮಾಡ್ತೀವಿ. ನಮ್ಮನ್ನು ನಾವು ಸಕಾರಾತ್ಮಕವಾಗಿ ಬಲಗೊಳಿಸ್ಕೊಳ್ತೀವಿ. ದಾನ, ಧರ್ಮ, ಸೇವೆಯನ್ನು ಮಾಡೋದ್ರ ಕಡೆ ನಮ್ಮ ಮನಸ್ಸನ್ನು ಒಲಿಸ್ಕೊಳ್ತೀವಿ. ಆಗ ನಮಗೆ ಅರಿವು ಮೂಡಿಸ್ತಾರೆ. ಈ ರೀತಿಯಾಗಿ ಅವರು ನಮಗೆ ಅರಿವು ಮೂಡಿಸ್ತಾರೆ. ಒಳ್ಳೆಯ ಕರ್ಮಗಳನ್ನು ಮಾಡೋದ್ರಿಂದ ನಿನಗೆ ಒಳ್ಳೆಯದಾಗುತ್ತೆ ಅನ್ನುವುದರ ಅರಿವು ಮೂಡಿಸ್ಲಿಕ್ಕೋಸ್ಕರನೇ ಅವರು ನಮ್ಮ ರಾಶಿಯನ್ನು ಪ್ರವೇಶ ಮಾಡೋದು ಸ್ನೇಹಿತರೆ. ಅಂತ ಸಮಯದಲ್ಲಿ ನಾವು ಒಳ್ಳೆಯ ಕರ್ಮಗಳನ್ನೇ ಮಾಡಬೇಕು. ಕೇವಲ ಶನಿದೇವರು ನಮ್ಮ ರಾಶಿಯಲ್ಲಿ ಬಂದಾಗ ಮಾತ್ರ ನಾವು ಒಳ್ಳೆಯ ಕರ್ಮಗಳನ್ನು ಮಾಡೋದಲ್ಲ, ನಮ್ಮ ಜೀವನ ಪರ್ಯಂತ ನಾವು ಒಳ್ಳೆಯ ಕರ್ಮಗಳನ್ನು ಮಾಡಿದ್ರೆ ಆ ಶನಿದೇವರು ನಮ್ಮ ಮೇಲೆ ಪ್ರಸನ್ನರಾಗ್ತಾರೆ. ಅವರು ಪ್ರಸನ್ನರಾದರೆ, ಅವರನ್ನು ನಾವು ಪ್ರಸನ್ನಗೊಳಿಸಿದ್ರೆ, ಒಮ್ಮೆ ನಾವು ಒಳ್ಳೆಯ ರೀತಿಯಲ್ಲಿ ಕರ್ಮಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರೆ, ಅನೇಕ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಾಗಿರ್ಬೋದು, ನಿಸ್ಸಹಾಯಕರ ಸೇವೆಗಳನ್ನಾಗಲಿ ಮಾಡೋದ್ರಿಂದ ನಮ್ಮ ಕರ್ಮಗಳು ಕಳೀತವೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಅವರು ಈ ರೀತಿಯಾಗಿ, ಹಾಗಾಗಿ ನಾವು ಶನಿದೇವರು ನಮ್ಮ ರಾಶಿಯಲ್ಲಿ ಬಂದಿದ್ದಾರೆ ಅಂದರೆ ಯಾವುದೇ ರೀತಿ ಭಯ ಪಡೋ ಅವಶ್ಯಕತೆನೇ ಇಲ್ಲ ಸ್ನೇಹಿತರೆ. ನಮ್ಮ ತಪ್ಪುಗಳನ್ನು ತಿದ್ಕೊಳ್ಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡಬೇಕು, ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಈ ರೀತಿ ನಮ್ಮನ್ನು ನಾವು ಬದಲಾಯಿಸ್ಕೊಂಡಾಗ ಅವರು ಎಷ್ಟು ಪ್ರಸನ್ನರಾಗ್ತಾರೆ ಅಂದರೆ ಖಾಲಿಯಾಗದಷ್ಟು ಸಂಪತ್ತನ್ನು ಅನುಗ್ರಹಿಸುವ ಶಕ್ತಿ ಕೂಡ ಶನಿದೇವರಿಗಿದೆ ಸ್ನೇಹಿತರೆ. ಹಾಗಾಗಿ ಶನಿದೇವರ ಕೃಪಾ ಅನುಗ್ರಹ ಆಶೀರ್ವಾದಕ್ಕೆ ಪಾತ್ರರಾದವರು ಜೀವನದಲ್ಲಿ ಅತ್ಯುನ್ನತ ಸ್ಥಾನವನ್ನು ಪಡಿತಾರೆ. ಒಳ್ಳೊಳ್ಳೆಯ ಕೆಲಸಗಳನ್ನು, ಆಲೋಚನೆಗಳನ್ನು, ಕರ್ಮಗಳನ್ನು ಮಾಡೋದ್ರಿಂದ ನಮ್ಮಲ್ಲಿ ಸಕಾರಾತ್ಮಕವಾದ ಒಂದು ವಿಚಾರಗಳು ಮೂಡೋದ್ರಿಂದ, ನಾವು ಒಳ್ಳೆಯ ದಾರಿಯನ್ನು ಅನುಸರಿಸೋದ್ರಿಂದ ನಮಗೆ ಒಳ್ಳೆಯ ರೀತಿಯಲ್ಲೇ ಎಲ್ಲದೂ ಸ್ಪಂದಿಸಲಿಕ್ಕೆ ಶುರುವಾಗುತ್ತೆ. ಆಗ ನಾವು ಯಾವುದೋ ಒಂದು ವ್ಯವಹಾರವನ್ನು ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ನಮಗೆ ಲಾಭ ತೋರಿಸುತ್ತೆ ವಿನಃ ನಷ್ಟ ತೋರಿಸೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾವು ಸರಳ ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಹಾಗೆ ಒಳ್ಳೆಯ ಕರ್ಮಗಳನ್ನು ಮಾಡ್ಕೊಳ್ಬೇಕು, ನಮ್ಮನ್ನು ನಾವು ಸಕಾರಾತ್ಮಕವಾಗಿ ಬಲಪಡಿಸ್ಕೊಳ್ಬೇಕು. ಹಾಗೆ ದುರ್ಬಲತೆಯ ಕೆಟ್ಟ ಕರ್ಮಗಳನ್ನು ಮಾಡೋದ್ರ ಜೊತೆಗೆ ಕೆಟ್ಟದಾಗಿ ಆಲೋಚನೆ ಮಾಡೋದನ್ನು ಮೊದಲು ನಿಲ್ಲಿಸಬೇಕು. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಇದೆಯಲ್ಲ, ಇದು ಶನಿದೇವರ ಇಸ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ಇಸ್ವಿಯಲ್ಲಿ, ಈ ವರ್ಷದಲ್ಲಿ ನಾವು ಏನು ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಲ್ಲ, ಅದು ಸಂಪೂರ್ಣವಾಗಿ ನಮ್ಮ ಪ್ರಾರಬ್ಧ ಕರ್ಮವನ್ನು ಕಳೆಯುತ್ತೆ, ಕೆಟ್ಟ ಕರ್ಮವನ್ನು ಕಳೀಲಿಕ್ಕೆ ಸಾಧ್ಯವಾಗುತ್ತೆ. ಹಾಗೆ ನಾವು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸಿಕೊಳ್ಳಿಕ್ಕೆ ಈ ವರ್ಷ ನಮಗೆ ಸಹಾಯ ಮಾಡುತ್ತೆ ಅಂತಲೇ ಅಂದ್ಕೊಳ್ಬೋದು ಸ್ನೇಹಿತರೆ. ಯಾಕಂದರೆ ಇದು ಶನಿದೇವರು ಕರ್ಮ ಫಲದಾತನ ವರ್ಷವಾಗಿದೆ. ಹಾಗಾಗಿ ಈ ವರ್ಷದಲ್ಲಿ ನಾವು ಕೆಟ್ಟದಿದೆ ಅಂತ ಹೇಳಿ ಎಷ್ಟೋ ಜನ ಹೇಳಿದ್ದಾರೆ, ಕೆಟ್ಟದಿಲ್ಲ ಸ್ನೇಹಿತರೆ. ಈ ವರ್ಷದಲ್ಲಿ ನಾವು ಮಾಡುವ ಕರ್ಮಕ್ಕೆ ತಕ್ಕ ಹಾಗೆ ಫಲ ನಮಗೆ ಸಿಗುತ್ತೆ. ನಾವು ಒಳ್ಳೆಯ ಕರ್ಮಗಳನ್ನು ಅಭಿವೃದ್ಧಿಪಡಿಸ್ಕೊಳ್ಬೇಕು, ಒಳ್ಳೆಯ ಆಲೋಚನೆಗಳನ್ನು ಮಾಡಬೇಕು, ನಮ್ಮ ತಪ್ಪುಗಳನ್ನು ಒಪ್ಕೊಂಡು ಒಳ್ಳೆಯ ರೀತಿಯಲ್ಲಿ ಸಕಾರಾತ್ಮಕವಾಗಿ ನಾವು ಚಿಂತಿಸಲಿಕ್ಕೆ ಶುರು ಮಾಡಬೇಕು. ಹಾಗೆ ಒಳ್ಳೆಯ ದಾನ ಧರ್ಮ ಸೇವೆಯನ್ನು ಮಾಡಬೇಕು, ಪ್ರಾಮಾಣಿಕವಾದ ವರ್ತನೆಯನ್ನು ಮನೋಭಾವವನ್ನು ಇಟ್ಕೊಳ್ಬೇಕು. ಮದ ಮೋಹ ಮತ್ಸರ ಕಾಮಾದಿ ಬಯಕೆಗಳನ್ನು ನಾವು ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಕೆಟ್ಟದಾಗಿ ನಾವು ಏನನ್ನು ವೃದ್ಧಿಸ್ತೇವೋ ಅದೇ ಈ ವರ್ಷದಲ್ಲಿ ನಮಗೆ ಕರ್ಮಫಲದಾತನ ಶಿಕ್ಷೆಯ ರೂಪದಲ್ಲಿ ಸಿಗುತ್ತೆ. ಹಾಗಾಗಿ ನಾವು ಈಗ ಅಂತಲ್ಲ, ಈ ವರ್ಷ ಅಂತಲ್ಲ ಸ್ನೇಹಿತರೆ, ಯಾಕಂದರೆ ಈ ವರ್ಷ ಶನಿದೇವರ ವರ್ಷವಾಗಿರೋದ್ರಿಂದ ಈ ಕಠಿಣ ಸಮಸ್ಯೆಗಳನ್ನು ಎದುರಿಸಬೇಕು ಅಂತ ಹೇಳಿ ಈಗ ಎಷ್ಟೋ ಜನ ಹೆದರಿಸಿದ್ದಾರೆ. ಆ ರೀತಿ ಹೆದರೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಈ ವರ್ಷದಲ್ಲಿ ನಾವು ಮಾಡುವ ಒಳ್ಳೆಯ ಕೆಲಸಗಳಾಗಿರ್ಬೋದು, ವಿಚಾರಗಳಾಗಿರ್ಬೋದು, ಒಳ್ಳೆಯ ಯೋಚನೆಗಳು, ಯೋಜನೆಗಳಾಗಿರ್ಬೋದು, ಇರ್ಬೋದು, ಕರ್ಮಗಳಾಗಿರ್ಬೋದು, ಸೇವೆಗಳಾಗಿರ್ಬೋದು, ನಮ್ಮನ್ನು ಅತ್ಯಧಿಕವಾಗಿ ಶನಿದೇವರ ಕೃಪೆಗೆ ಪಾತ್ರರಾಗಿಸ್ತವೆ. ಈ ವರ್ಷ ನಮಗೆ ಕರ್ಮಫಲದಾತನ ಒಂದು ಅನುಗ್ರಹ ಆಶೀರ್ವಾದ ಪಡ್ಕೊಳ್ಳಿಕ್ಕೆ ಸುವರ್ಣ ಅವಕಾಶವೇ ಒದಗಿ ಬಂದಿದೆ ಅಂತ ನಾವು ತಿಳ್ಕೊಬೇಕು ಸ್ನೇಹಿತರೆ. ಹಾಗಾಗಿ ಶನಿದೇವರ ಆರಾಧನೆಯನ್ನು ಭಕ್ತಿಪೂರ್ವಕವಾಗಿ ಮಾಡಬೇಕು ಮಾಡಬೇಕು ಸ್ನೇಹಿತರೆ. ಹಾಗೆ ಶನಿದೇವರ ಫೋಟೋವನ್ನು ನಾವು ಯಾಕೆ ಮನೆಯಲ್ಲಿ ಇಟ್ಕೊಳ್ಳಲ್ಲ ಹೇಳ್ರಿ ಸ್ನೇಹಿತರೆ? ಅವರಿಗೆ ಶುದ್ಧವಾಗಿರ್ಬೇಕು ಮನಸ್ಸು. ಮೂರು ಹೊತ್ತು ವಿಧಿವಿಧಾನವಾಗಿ ಪೂಜಿಸಬೇಕು, ನೈವೇದ್ಯ ಮಾಡಬೇಕು, ಹಾಗೆ ಅಷ್ಟೇ ನಿಷ್ಠೆಯಿಂದ ಇರಬೇಕಾಗುತ್ತೆ. ಯಾವುದೇ ರೀತಿ ಸುಳ್ಳು ಯಾವುದೇ ರೀತಿ ಕೆಟ್ಟ ಕರ್ಮಗಳನ್ನು ಮಾಡಬಾರ್ದು. ಯಾರ ಬಗ್ಗೆ ಆಗಲಿ ಮತ್ಸರ ಮತ್ಸರ ದ್ವೇಷ ತೋರಿಸ್ಬಾರ್ದು, ಮತ್ಸರವನ್ನು ಮೂಡಿಸ್ಕೊಳ್ಬಾರ್ದು, ಕೆಟ್ಟದನ್ನು ಯೋಚಿಸಬಾರ್ದು, ಕೆಟ್ಟದನ್ನು ಯೋಜಿಸಲೂಬಾರ್ದು. ಹಾಗಾಗಿ ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು. ಈ ರೀತಿ ನಾವು ಮಾಡಬಾರ್ದು ಅನ್ನೋ ಒಂದೇ ಉದ್ದೇಶಕ್ಕೆ ಶನಿದೇವರನ್ನು, ಕರ್ಮಫಲದಾತನನ್ನು, ನ್ಯಾಯಮೂರ್ತಿಯನ್ನು ಮನೆಯಲ್ಲಿ ಇಟ್ಕೊಂಡು ನಾವು ಈ ರೀತಿ ಕೆಟ್ಟದಾಗಿ ಆಲೋಚನೆ ಮಾಡಿದ್ರೆ ಅದಕ್ಕೆ ತಕ್ಕ ದಂಡನೆ ಸಿಗುತ್ತೆ ಅನ್ನೋ ಒಂದೇ ಒಂದು ಉದ್ದೇಶದಿಂದ ಶನಿದೇವರನ್ನು ಮನೆಯಲ್ಲಿ ಇಟ್ಕೊಳ್ಳಿಕ್ಕೆ ಹೆದರ್ತಾರೆ ಸ್ನೇಹಿತರೆ. ಇವೆಲ್ಲದರಲ್ಲೂ ನಾವು ನಿಷ್ಠೆಯಿಂದ ಒಳ್ಳೆ ರೀತಿಯಲ್ಲಿ ಇರ್ತೀವಿ ಅಂದವರು ಶನಿದೇವರನ್ನು ಮನೆಯಲ್ಲಿ ಇಟ್ಕೊಂಡು ಪೂಜಿಸೋದ್ರಿಂದನೂ ಯಾವುದೇ ರೀತಿ ಸಮಸ್ಯೆ ಮಾಡೋಲ್ಲ ಸ್ನೇಹಿತರೆ. ಶನಿದೇವರ ಅನುಗ್ರಹ ಆಶೀರ್ವಾದ ಪಡೆದವರಿಗೆ ಇದ್ರ ಬಗ್ಗೆ ತಿಳಿದಿರತ್ತೆ ಸ್ನೇಹಿತರೆ. ಎಲ್ಲರೂ ಅವರನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅವರ ಕೃಪೆ, ಅನುಗ್ರಹ, ಆಶೀರ್ವಾದ ಎಲ್ಲರಿಗೂ ಸಮಾನವಾಗೇ ಇದೆ. ನಾವು ಅವರನ್ನು ಅರ್ಥ ಯಾವ ರೀತಿ ಮಾಡ್ಕೊಂಡು ನಡಿತೀವಿ ಅನ್ನೋದ್ರ ಮೇಲೆ ನಮಗೆ ಫಲ ಸಿಗತ್ತೆ. ಅದರಲ್ಲೂ ಈ ಅಮಾವಾಸ್ಯೆ ಅನ್ನೋ ದಿನ ಇದೆಯಲ್ಲ, ಅದು ಶನಿದೇವರಿಗೆ ತುಂಬ ವಿಶೇಷವಾದ ದಿನ. ಯಾಕಂದರೆ ಕತ್ತಲೆಯ ಪ್ರತೀಕವೇ ಶನಿದೇವರು ಸ್ನೇಹಿತರೆ. ಅಂದರೆ ತಂಪಿನ ನೆರಳಿನ ಪ್ರತೀಕ ಅವರಾಗಿದ್ದಾರೆ. ಸೂರ್ಯದೇವನ ಹೆಂಡತಿ ಸಂಧ್ಯಾ ಸ್ನೇಹಿತರೆ. ಸಂಧ್ಯಾ ಏನೋ ಒಂದು ಕಾರಣಕ್ಕೆ ಒಂದು ತನ್ನ ನೆರಳನ್ನು ಸೂರ್ಯನ ಜೊತೆ ಮಾಡಿ ತಾನು ಯಾವುದೋ ಒಂದು ತಪಸ್ಸನ್ನು ಆಚರಿಸಲಿಕ್ಕೆ ಹೋಗ್ತಾಳೆ ಸ್ನೇಹಿತರೆ ಕಾರಣಾಂತರದಿಂದ. ಆಗ ಸೂರ್ಯದೇವ ದೇವ ಈ ಸಂಧ್ಯನ ಒಂದು ನೆರಳಿರುತ್ತಲ್ಲ, ಆ ನೆರಳಿನ ಜೊತೆಗೆ ಸಂಸಾರ ಮಾಡ್ತಾನೆ. ಸಂಸಾರ ಮಾಡಿದಾಗ ಛಾಯಾ ಅಂದರೆ ನೆರಳು ಸ್ನೇಹಿತರೆ. ಹಾಗಾಗಿ ಛಾಯಾ, ಸೂರ್ಯ ಮತ್ತು ಛಾಯಾದೇವಿಗೆ ಹುಟ್ಟಿದ ಮಗನೇ ಶನಿದೇವರು ಸ್ನೇಹಿತರೆ. ಶನಿದೇವರು ಯಾಕೆ ಕಪ್ಪಗಿದ್ದಾರೆ ಅಂದರೆ ಅವಳ ತಾಯಿ ನೆರಳು, ನೆರಳು ಕಪ್ಪಾಗಿರುತ್ತೆ, ಹಾಗಾಗಿ ಅವರು ಕಪ್ಪಾಗಿರೋದು ಸ್ನೇಹಿತರೆ. ಇದೇ ಕಾರಣ ಮಗು ಕಪ್ಪಾಗಿ ಜನಿಸಿರುತ್ತೆ. ಅದೇ ಸೂರ್ಯ, ಆಗ ಸೂರ್ಯದೇವ ಈ ಮಗುವನ್ನು ನೋಡಲಿಕ್ಕೆ ಬಂದಾಗ, ನಾನು ಲೋಕಕ್ಕೆ ಬೆಳಕು ಕೊಡ್ತೀನಿ, ನಾನು ಇಷ್ಟು ಪ್ರಕಾಶಮಾನವಾಗಿದೆ, ನನಗೆ ಹುಟ್ಟಿರುವ ಮಗು ಈ ಮಗು ತೇಜಸ್ವಿಯಾಗಿರ್ಬೇಕಾಗಿತ್ತು, ಅದರ ಬದಲು ಈ ಕಪ್ಪಾಗಿದೆಯಲ್ಲ ಅಂತೇಳಿ ಅವನು ಆ ಮಗುವನ್ನು ದ್ವೇಷಿಸ್ತಾನೆ. ಮಗುವನ್ನು ದ್ವೇಷಿಸಿ ತಾಯಿಗೆ ಒಂದು ನಿಂದನೆ ಮಾಡಿದಾಗ, ತಾಯಿಗೆ ಅವಮಾನ ಮಾಡಿದಾಗ ಅವಳು ಅಳ್ತಾಳೆ. ಶನಿದೇವನನ್ನು ಔಚ್ಕೊಂಡು ಅವಳು ಅಳ್ತಾ ಇರ್ತಾಳಲ್ಲ, ಆಗ ಅವಳ ಕಣ್ಣಿನಿಂದ ಒಂದು ಹನಿ ನೀರು ಅವನ ಮೇಲೆ ಬೀಳ್ತತಿ. ಬಿದ್ದಾಗ ಆ ಮಗುವಿಗೆ ತುಂಬ ಸಿಟ್ಟು ಬರುತ್ತೆ. ತನ್ನ ತಾಯಿಗೆ ಈ ರೀತಿಯಾಗಿ ನಿಂದನೆ ಮಾಡ್ತಾ ಇದ್ದಾನೆ, ಅವಮಾನ ಮಾಡ್ತಾ ಇರೋ ಅಪ್ಪನನ್ನು ಅಂದರೆ ಸೂರ್ಯದೇವನನ್ನು ನೋಡಿ ಅವನಿಗೆ ಸಿಟ್ಟು ಬರುತ್ತೆ. ಆ ಕ್ಷಣವೇ ಆಗ ಶನಿದೇವರು ತನ್ನ ಮೊದಲನೆಯ ಕ್ರೂರ ದೃಷ್ಟಿಯನ್ನು ತನ್ನ ತಂದೆಯಾದ ಸೂರ್ಯದೇವನ ಮೇಲೆ ಬಿಡ್ತಾನೆ ಸ್ನೇಹಿತರೆ. ಆಗ ತಾಯಿಯಾದವಳು ಪರಿಪರಿಯಾಗಿ ಶನಿದೇವನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾಳೆ. ಆಗ ತನ್ನ ತಾಯಿಗೆ ಒಲ್ ತನ್ನ ತಾಯಿಯ ಮಾತಿಗೆ ಸ್ಪಂದಿಸಿ ಆ ಮಗು ಕ್ರೂರ ದೃಷ್ಟಿಯಿಂದ ಅವನನ್ನು ಬಿಡುಗಡೆ ಮಾಡುತ್ತೆ. ಹಾಗೆ ಅವರಿಬ್ಬರಿಗೂ ಸಹ ಸೂರ್ಯದೇವ ನೀವು ನನ್ನ ಕಣ್ಣೆದುರಿಗೆ ಕಾಣಿಸ್ಕೊಳ್ಳೇಬಾರ್ದು. ಆ ಸೂರ್ಯದೇವನ ಬೆಳಕಿನ ಪ್ರಖರತೆಯನ್ನ ಆ ಶನಿದೇವರು, ಆ ತಂಪು, ಆ ತಂಪಿನ ದೇವತೆ ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಆ ಕಿರಣಗಳು ಬಿದ್ದ ತಕ್ಷಣ ಅವನಿಗೆ ಕಣ್ಣೇ ಕಾಣಿಸ್ತಾ ಇರಲ್ಲ. ಈ ರೀತಿ ಆಗ್ತಾ ಇರತ್ತಲ್ಲ, ಈ ಕಿರಣಗಳು ಅವರನ್ನು ಬೆನ್ನತ್ಕೊಂಡು ಹೋಗ್ತಾ ಇರುತ್ತೆ. ನನ್ನ ಮಗುವಿಗೆ ಹಿಂಸೆ ಆಗತ್ತೆ ಅಂತ ಹೇಳಿ ಅವಳು ಓಡ್ತಾ ಓಡ್ತಾ ಮಗುನ ಕರ್ಕೊಂಡು ಪಾತಾಳಕ್ಕೆ ಹಾರ್ಬಿಡ್ತಾಳೆ. ಪಾತಾಳದಲ್ಲೇ ತನ್ನ ಮಗುವಿನ ಪಾಲನೆ ಪೋಷಣೆಯನ್ನು ಮಾಡಿ ಅವಳು ತುಂಬ ವರ್ಷಗಳು, ಶನಿದೇವರು ವಯಸ್ಸಿಗೆ ಬರುವಷ್ಟು ವರ್ಷಗಳು ಅವಳು ಅಲ್ಲೇ ಇರ್ತಾಳೆ. ಆಗ ಅವನು ತನ್ನ ತಾಯಿಯನ್ನು ವಯಸ್ಸಿಗೆ ಬಂದಾಗ ಎದುರಿಸಿ ಅಪ್ಪ ಯಾರು ಅಂತ ಕೇಳಿದಾಗ ಅವಳು ಈ ವೃತ್ತಾಂತವನ್ನೆಲ್ಲ ಹೇಳಿದಾಗ ಶನಿದೇವರು ಅವಳ ತಾಯಿಯನ್ನು ಕರ್ಕೊಂಡು ಬಂದು ನ್ಯಾಯವನ್ನು ಒದಗಿಸ್ಕೊಡ್ತಾನೆ.
ಸೂರ್ಯದೇವನ ಹತ್ರನೇ ತನ್ನ ತಾಯಿಗೆ ಒಂದು ಸ್ಥಾನಮಾನವನ್ನು ಕೊಡಿಸ್ತಾನೆ ಸ್ನೇಹಿತರೆ. ಹಾಗೆ ಸೂರ್ಯದೇವನ ಮೊದಲನೇ ಹೆಂಡತಿಯಾದ ಸಂಧ್ಯಾದೇವಿ ತಪಸ್ಸನ್ನು ಮುಗಿಸ್ಕೊಂಡು ಬಂದಮೇಲೆ ಅವಳಿಗೆ ಎರಡು ಜನ ಮಕ್ಕಳು ಹುಡ್ತಾರೆ. ಅದರ ಅದರಲ್ಲಿ ಒಂದು ಗಂಡು ಮಗು ಹುಟ್ಟುತ್ತೆ, ಯಮ ಮ ಯಮದೇವರು ಸ್ನೇಹಿತರೆ. ಎರಡನೇದು ಯಮೆ, ಅಂದರೆ ಒಂದು ನದಿ. ಇವು ಎರಡು ಮಕ್ಕಳು ಅವಳಿಗೆ ಹುಡ್ತಾರೆ ಸ್ನೇಹಿತರೆ. ಅಲ್ಲಿಗೆ ಸೂರ್ಯದೇವನಿಗೆ ಮೂರು ಪುತ್ರರು, ಯಮ, ಯಮೆ ಮತ್ತು ಶನಿದೇವರು. ಅದರಲ್ಲಿ ಶನಿದೇವರೇ ಅಗ್ರಗಣ್ಯರು, ಅಣ್ಣನ ಸ್ಥಾನ. ಯಮದೇವ ಏನಿದಾರಲ್ಲ ಅವರಿಗೆ ಅಣ್ಣ ಶನಿದೇವರು ಸ್ನೇಹಿತರೆ. ಯಮೆಗೆ ಅಣ್ಣ ಶನಿದೇವರ ಸ್ನೇಹಿತರೆ. ಯಮದೇವರಿಗೆ ಶನಿದೇವರನ್ನ ಕಂಡ್ರೆ ಆಗ್ತಾರಲ್ಲ, ತುಂಬ ದ್ವೇಷವನ್ನು ಸಾಧಿಸ್ತಾರೆ ಅವರು. ಅಂದರೆ ನನ್ನ ಅಮ್ಮನ ಮಲತಾಯಿ ಮಗ ಅಂತೇಳಿ. ಯಾವಾಗ ಅವಳು ಯಾವಾಗ ಒಂದು ಸತ್ಯ ಅರಿವಾಗುತ್ತಲ್ಲ, ತನ್ನ ತಾಯಿಯ ನೆರಳು ಛಾಯಾದೇವಿ ಅಂತ ಹೇಳಿ, ಆವಾಗ ಎಲ್ಲರೂ ಒಂದು ರೀತಿಯಲ್ಲಿ ಬಾಂಧವ್ಯವನ್ನು ಹೊಂದುತ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ಕತೆ ಇದೆ ಅದು ಸ್ನೇಹಿತರೆ. ಆದರೆ ಲೋಕ ನಿಂದನೆಗೊಳಪಡಿಸಿದವ್ರನ್ನ, ತಂದೆ ಇಲ್ದವನು ತಂದೆ ಇಲ್ದವನು ಅಂತ ಹೇಳಿ ನಿಂದನೆಗೊಳಪಡಿಸಿದಾಗ, ತನ್ನ ತಾಯಿಯನ್ನು ಪ್ರಶ್ನೆ ಮಾಡಿದಾಗ ಅವರು ಆ ಮುಂದೆ ಬರುವ ಸಂದರ್ಭಗಳನ್ನು ಎದುರಿಸ್ತಾರೆ ಸ್ನೇಹಿತರೆ. ಈ ಕತೆ ಏನಾದರೂ ನಿಮಗೆ ಕೇಳಬೇಕು ಅಂತ ಇಷ್ಟ ಇದ್ದರೆ ಕಮೆಂಟಲ್ಲಿ ತಿಳಿಸ್ರಿ. ನಾನು ಶನಿದೇವರ ಒಂದು ಜೀವನ ಚರಿತ್ರೆಯ ಕಥೆಯನ್ನು ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ. ತನ್ನ ತಾಯಿ ಜೊತೆ ತಂಪಿನ ಒಂದು ಪಾತಾಳದಲ್ಲಿ ಕಳೀತಾರೆ ಸ್ನೇಹಿತರೆ. ಅವರು ಇಡೀ ಜೀವನವನ್ನೇ ತಂದೆ ಇಲ್ಲದೆ ಬೆಳೀತಾರಲ್ಲ, ಆ ನಿರಾಸೆ, ಆ ನೋವು, ಆ ಸಂಕಷ್ಟ, ಆ ನೋವು, ತಂದೆ ಇಲ್ಲದೆ ಇರೋ ಜೀವನ ನಡೆಸೋದು ನೋವು, ಆ ವೇದನೆ ಅವರನ್ನು ಯಾವಾಗಲೂ ಕಾಡ್ತಾನೆ ಇರುತ್ತೆ. ಹಾಗಾಗಿ ಅವರು ಅಂದೇ ನಿರ್ಧಾರ ಮಾಡ್ತಾರೆ, ನಾನು ಪ್ರತಿಯೊಬ್ಬರಿಗೂ ನ್ಯಾಯವನ್ನೇ ಕೊಡಬೇಕು, ನ್ಯಾಯವನ್ನೇ ಮಾಡಬೇಕು, ನ್ಯಾಯದ ಜೊತೆಗೆ ಇರಬೇಕು ಅಂತೇಳಿ. ನ್ಯಾಯವನ್ನು ಯಾರು ಚೆನ್ನಾಗಿ ಅರ್ಥ ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ಮಾಡ್ತಾರೋ ಅವ್ರ ಜೊತೆಗೆ ನಾನು ಸದಾ ಇದ್ದು ಅವರ ಯಶಸ್ಸಿಗೆ, ಅವರ ಅಭಿವೃದ್ಧಿಗೆ, ಅವರ ಸಂಪತ್ತಿಗೆ, ಅವ್ರು ಏನು ಜೀವನದಲ್ಲಿ ಬಯಸ್ತಾರಲ್ಲ ಅವರೆಲ್ಲ ಸಾಧನೆಗೆ ನಾನು ಬೆಂಬಲಿಗನಾಗಿ ನಿಲ್ತೀನಿ, ಅವರನ್ನು ಅನುಗ್ರಹಿಸ್ತೀನಿ, ಆಶೀರ್ವದಿಸ್ತೀನಿ ಅಂತೇಳಿ ಈ ಲೋಕಕ್ಕೆ ಒಂದು ವರವನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಬರೀ ಸಾಲ ಬಾಧೆ, ಸಮಸ್ಯೆಗಳಿದಾವೆ, ಗಂಡ ಹೆಂಡತಿ ಜಗಳ, ಈ ರೀತಿ ಏನೇ ಸಮಸ್ಯೆಗಳು ಬಂದ್ರೂ ಕೂಡ ನಾವು ಆ ಕ್ಷಣ ಶನಿದೇವರು ನಮ್ಮ ರಾಶಿಯಲ್ಲಿ ಪ್ರವೇಶ ಮಾಡಿದ್ದಾರೆ, ಅದಕ್ಕೆ ಹೀಗಾಗ್ತಾ ಇದೆ ಅಂತೇಳಿ ಅವರನ್ನು ಬೈಯೋದಕ್ಕಿಂತ ನಾವು ಅವರನ್ನು ಯಾವ ವಿಚಾರಗಳಿಂದ ಪ್ರಸನ್ನಗೊಳಿಸ್ಬೇಕು, ನಾವು ಜೀವನದಲ್ಲಿ ಯಾವ ರೀತಿ ಪರಿವರ್ತನೆ ಆಗೋದ್ರ ಮೂಲಕ ಶನಿದೇವರ ಅನುಗ್ರಹ ಆಶೀರ್ವಾದ ಪಡಿಬೇಕು. ಆಗ ನಮ್ಮ ಜೀವನದಲ್ಲಿರೋ ಸಾಲದ ಸಮಸ್ಯೆ ಆಗಿರ್ಬೋದು, ನಕಾರಾತ್ಮಕತೆ ಆಗಿರ್ಬೋದು, ಜಗಳ ಆಗಿರ್ಬೋದು, ವೈಮನಸ್ಸಾಗಿರ್ಬೋದು, ಕುಟುಂಬದಲ್ಲಿ ಅಡೆತಡೆಗಳಾಗಿರ್ಬೋದು, ವ್ಯವಹಾರಗಳಲ್ಲಿ ಒಂದು ಶುಭಯೋಗಗಳಲ್ಲಿ ಅಡೆತಡೆಗಳಾಗಿರ್ಬೋದು, ಇವೆಲ್ಲವೂ ನಿವಾರಣೆ ಆಗ್ತವೆ ಸ್ನೇಹಿತರೆ. ಇದು ಒಂದು ಪರಿಹಾರ ಅದ್ಭುತವಾಗಿದ್ದೇ ಆಗಿದೆ. ಇದನ್ನ ನೀವು ನಿಮ್ಮ ಜೀವನದಲ್ಲಿ ಎಷ್ಟರ ಮಟ್ಟಿಗೆ ಅಳವಡಿಸ್ಕೊಳ್ತೀರೋ ಅದಕ್ಕೆ ತಕ್ಕ ಫಲಗಳೇ ನಿಮಗೆ ಸಿಗ್ತವೆ ಸ್ನೇಹಿತರೆ. ಅದ್ರ ಜೊತೆಗೆ ನಾನು ಅನೇಕ ರೀತಿಯ ಅದರ ಜೊತೆಗೆ ನಾನು ಅನೇಕ ರೀತಿಯ ಮನೆಯಲ್ಲಿ ಸಿಗುವ ಒಂದು ವಸ್ತುಗಳಲ್ಲೇ ನೀವು ನಕಾರಾತ್ಮಕತೆಯನ್ನು ದೂರ ಮಾಡ್ಕೊಳ್ಳೋ ಪರಿಹಾರಗಳನ್ನು ತಿಳಿಸಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಬಿಳಿ ಸಾಸಿವೆ ಪರಿಹಾರವೂ ಒಂದಾಗಿದೆ, ಹಾಗೆ ಉಪ್ಪಿನ ಪರಿಹಾರವೂ ಕೂಡ ಒಂದಾಗಿದೆ ಸ್ನೇಹಿತರೆ. ಉಪ್ಪಿನ ಬಗ್ಗೆ ಒಂದು ನಾನು ವಿಡಿಯೋನ್ನೇ ಮಾಡಿದ್ದೀನಿ. ಹುಣ್ಣಿಮೆಗೆ ಅಮಾವಾಸ್ಯೆಗೆ ಉಪ್ಪನ್ನು ಈ ರೀತಿ ಬಳಸೋದ್ರಿಂದ ಮನೆಯಲ್ಲಿರುವ ನಕಾರಾತ್ಮಕತೆ ದೂರವಾಗತ್ತೆ ಅಂತ ಹೇಳಿ ನಾನೊಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ಹೋಗಿ ನೀವು ನೋಡಿದ್ರೆ ನಿಮಗೆ ಏನೆಲ್ಲ ಮಾಡ್ಕೊಳ್ಬೇಕು ಅಮಾವಾಸ್ಯೆಗೆ ಉಪ್ಪಿನಿಂದ ಪರಿಹಾರ ಅಂತ ಹೇಳಿ ಸಿಗುತ್ತೆ. ಎಷ್ಟೋ ಜನ ನನಗೆ ಕಮೆಂಟಲ್ಲಿ ಕೂಡ ತಿಳಿಸಿದ್ದಾರೆ, ಉಪ್ಪಿನಿಂದ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಳೋದ್ರಿಂದ, ಈ ಪರಿಹಾರವನ್ನು ಮಾಡ್ಕೊಳ್ತಾ ಇರೋದ್ರಿಂದ ನಮ್ಮಲ್ಲಿ ಮೈ ಮನಸ್ಸು ಹಗುರವಾಗಿದೆ, ಒಂಥರ ಮನೆಯಲ್ಲಿ ಶಾಂತಿ ನೆಲೆಸಿದೆ, ನಕಾರಾತ್ಮಕತೆ ದೂರವಾಗಿದೆ ಅಂತೇಳಿ ನಮ್ಗೆ ಅನಿಸ್ತಾ ಇದೆ ಅಂತೇಳಿ ನನಗೆ ಎಷ್ಟೋ ಜನ ಫೋನಲ್ಲೂ ಹೇಳಿದ್ದಾರೆ, ಕಮೆಂಟಲ್ಲೂ ಕೂಡ ತಿಳಿಸಿದ್ದಾರೆ ಸ್ನೇಹಿತರೆ. ಆ ವಿಡಿಯೋನ ಕೂಡ ಹೋಗಿ ಒಂದ್ಸರಿ ನೋಡಿಕೊಂಡು ಅದರಲ್ಲಿ ಪರಿಹಾರವನ್ನು ಮಾಡ್ಕೊಳ್ರಿ. ಹಾಗೆ ಬಿಳಿ ಸಾಸಿವೆ ಪರಿಹಾರವಂತೂ ಅದ್ಭುತವಾದ ಫಲ ಕೊಡುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿ ನೀವು ನೀವೇ ಆ ಮಹಾಲಕ್ಷ್ಮಿಯಾಗಿ ನೀವು ಸಂಜೆ ಹೊತ್ತು ತುಳಸಿಗೆ ದೀಪ ಬೆಳಗ್ಗೆ ಅರಿಶಿನ ಕುಂಕುಮ ಮತ್ತು ಹೂವಿನ ಬೊಟ್ಟಲು ಹಿಡಿದು ಹೊರಗಡೆಯಿಂದ ಒಳಗಡೆ ಬರಬೇಕಾದ್ರೆ ಹೊಸಿಲಿನ ಬಳಿ, ಹೊಸಿಲಿನ ಎದುರಿಗೆ ಎಡಗಡೆಯಿಂದ ಬಲಗಡೆಗೆ ಆ ನೀರನ್ನು, ಸಾಸಿವೆ ಮಿಶ್ರಿತ ನೀರನ್ನು ಚೆಲ್ಲಿ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಾರಮ್ಮ ಅಂತೇಳಿ ನಿಮ್ಮ ಜೊತೆಗೆ ಕರ್ಕೊಂಡು ಮಹಾಲಕ್ಷ್ಮಿ ಸ್ವರೂಪದಲ್ಲಿ ನೀವೇ ಒಳಗೆ ಹೋಗಬೇಕು ಸ್ನೇಹಿತರೆ. ಈ ರೀತಿ ನೀವು ಮಾಡೋದ್ರಿಂದನೂ ಕೂಡ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ಸಿಗತ್ತೆ. ಈ ಬಿಳಿ ಸಾಸಿವೆ ಪರಿಹಾರದ ವಿಡಿಯೋ ಕೂಡ ಮಾಡಿದ್ದೀನಿ, ಹಿಂದೆ ಹೋಗಿ ನೋಡಿ ಸಿಗತ್ತೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಾವು ಎಷ್ಟೇ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಏನೇ ಮಾಡ್ಕೊಳ್ಳಿ, ನಮ್ಮ ಕರ್ಮಗಳು ಕೂಡ ಅದ್ರ ಜೊತೆಗೆ ಶುದ್ಧವಾಗ್ತಾ ಹೋಗಬೇಕು, ನಮ್ಮ ಆಲೋಚನೆಗಳು ಕೂಡ ಶುದ್ಧವಾಗ್ತಾ ಹೋಗಬೇಕು. ಯಾರ ಬಗ್ಗೆ ಆಗಲಿ ಮತ್ಸರ ತೋರಿಸೋದಾಗಲಿ, ಕೆಟ್ಟದನ್ನು ಬಯಸೋದಾಗಲಿ, ಹಾಗೆ ಶತ್ರುತ್ವವನ್ನು ತೋರಿಸೋದಾಗಲಿ, ದ್ವೇಷ ಮಾಡೋದನ್ನಾಗಲಿ ಮೊದಲು ಬಿಟ್ಟು ನಾವು ಒಂದು ಒಳ್ಳೆಯ ರೀತಿಯಲ್ಲಿ ಸ್ಥಿರವಾದ ಮನಸ್ಸಿನೊಂದಿಗೆ ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಸಾಗೋದ್ರಿಂದ ನಾವು ಮೊದಲು ಉದ್ಧಾರವನ್ನು ಕಾಣ್ತೀವಿ ಸ್ನೇಹಿತರೆ. ಯಾಕಂದರೆ ಮೊದಲು ನಾವು ಈ ರೀತಿ ಒಳ್ಳೆಯ ವಿಚಾರಗಳಿಂದ ನಮ್ಮನ್ನು ಸದೃಢವಾಗಿ ಸಕಾರಾತ್ಮಕವಾಗಿ ಬಲಗೊಳಿಸ್ಕೊಳ್ಬೇಕು. ಈ ವಿಚಾರಗಳು ನಮ್ಮನ್ನು ಎಲ್ಲ ರೀತಿಯಲ್ಲೂ ಸಿಗೋದೆಲ್ಲ ಒಳ್ಳೆಯ ರೀತಿಯಲ್ಲೇ ಸುವಿಚಾರಗಳೇ ಸುಜನಗಳೇ ನಮ್ಮ ಎದುರಿಗೆ ಎದುರಾಗ್ತಾ ಹೋಗ್ತಾರೆ ಸ್ನೇಹಿತರೆ. ಹಾಗಾಗಿ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಎಳ್ಳು ಬೆಲ್ಲವನ್ನು ಕೊಟ್ಟು ಬನ್ನಿರಿ. ಹಾಗೆ ನಾಯಿಗೆ ಏನಾದರೂ ಆಹಾರ ಪದಾರ್ಥವನ್ನು ತಿನ್ನಲಿಕ್ಕೆ ಕೊಡ್ರಿ, ಹಸುವಿಗೆ ಗೋಧಿ ಬೆಲ್ಲವನ್ನು ತಿನ್ನಿಸ್ರಿ, ಹಾಗೆ ಪಕ್ಷಿಗಳಿಗೆ ಕಾಳು ನೀರನ್ನು ಕೊಡ್ರಿ. ಈ ಪುಣ್ಯ ಕಾರ್ಯಗಳನ್ನು ಮಾಡಿರಿ, ಹಾಗೆ ನಿಸ್ಸಹಾಯಕರ ಸೇವೆಯನ್ನು ಮಾಡಿರಿ. ಎಲ್ಲದೂ ನಿಮಗೆ ಒಳಿತಿನೊಂದಿಗೆ ನಿಮ್ಮ ಜೀವನ ಶುರುವಾಗೋದಕ್ಕೆ ಸಾಧ್ಯ ಮಾಡಿಕೊಡುತ್ತೆ, ಹಾಗೆ ಯಶಸ್ಸನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಮಾಡಿಕೊಡುತ್ತೆ. ಹಾಗೆ ಏನೆಲ್ಲ ಅಡೆತಡೆಗಳಿದಾವಲ್ಲ ಜೀವನದಲ್ಲಿ ಅವೆಲ್ಲವೂ ನಿವಾರಣೆ ಆಗ್ತವೆ. ಒಳ್ಳೆಯದೊಂದು ಬೆಳಕಿನ ದಾರಿ ಅದ್ಭುತವಾಗಿ ನಿಮಗೆ ಕಾಣಿಸ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ನಾವು ಮಾಡುವ ಪ್ರತಿಯೊಂದು ಸೇವೆಯು ಕೂಡ ನಮಗೆ ಪುಣ್ಯವಾಗಿ ಬದಲಾಗಿ ನಮ್ಮ ನಮ್ಮನ್ನೇ ಆವರಿಸುತ್ತೆ ಸ್ನೇಹಿತರೆ. ಅದು ಕೆಟ್ಟದಾಗೇ ಇರ್ಬೋದು, ಒಳ್ಳೆಯದಾಗೇ ಇರ್ಬೋದು. ನಾವು ಯಾವ ರೀತಿ ಕರ್ಮವನ್ನು ವೃದ್ಧಿಸ್ಕೊಳ್ತೀವೋ, ಯಾವ ರೀತಿ ಕರ್ಮಗಳನ್ನು ದಿನನಿತ್ಯ ಮಾಡ್ತೀವೋ ಅದೇ ನಮಗೆ ಫಲದ ರೀತಿಯಲ್ಲಿ ಸಿಗುತ್ತೆ. ಯಾಕಂದರೆ ನಾವು ಯಾವುದಾದ್ರೂ ಒಂದು ಹಣ್ಣಿನ ಬೀಜವನ್ನು ಬಿತ್ತಿ ಅದರಿಂದ ನಮಗೆ ಹಣ್ಣು ಸಿಗುತ್ತೆ ಅಂತೇಳಿ ನಾವು ಯಾವ ನಿರೀಕ್ಷೆಯನ್ನು ಇಟ್ಕೊಳ್ತೀವೋ ಅದೇ ರೀತಿ ನಾವು ಬೇವಿನ ಬೀಜ ಬಿತ್ತಿ ಮಾವಿನ ಫಲವನ್ನು ಬಯಸ್ತೀವಿ ಅಂದರೆ ಅದು ಸಿಗೋದಿಲ್ಲ ಸ್ನೇಹಿತರೆ. ಬೇವಿನ ರೀತಿ ಕಹಿ ಫಲವೇ ನಮಗೆ ಸಿಗುತ್ತೆ. ಹಾಗಾಗಿ ನಾವು ಹಾಗಾಗಿ ನಾವು ಮಾಡುವ ಕರ್ಮಗಳು ಒಳ್ಳೆಯದನ್ನೇ ಬಿಂಬಿಸಬೇಕು. ಆಗ ನಮಗೆ ಮುಂದೆ ಜೀವನದಲ್ಲಿ ಸಿಗೋದೆಲ್ಲ ನಮ್ಮ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗಾಗಿರ್ಬೋದು, ನಮ್ಮ ಕುಟುಂಬಕ್ಕಾಗಿರ್ಬೋದು ಒಳ್ಳೆಯದೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ, ಅಂದರೆ ಇವತ್ತಿನ ದಿನ ನಾನು ಬಾಬಾರವರ ಬಗ್ಗೆ ಬಿಟ್ಟು ಈ ವಿಡಿಯೋವನ್ನು ಮಾಡಿದ್ದೀನಿ, ಶನಿದೇವರ ಬಗ್ಗೆ ಹೇಳಿದ್ದೀನಿ ಅಂದರೆ ಖಂಡಿತವಾಗಿ ಇದು ಬಾಬಾನ ಪ್ರೇರಣೆ ಅಂತಲೇ ಅಂದ್ಕೊಳ್ರಿ ಸ್ನೇಹಿತರೆ. ಹಾಗಾಗಿ ನೀವು ಈ ವಿಚಾರಗಳನ್ನು ನಿಮ್ಮ ಮನಸ್ಸಲ್ಲಿ ಮೂಡಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಕರ್ಮವನ್ನು ಮಾಡಿಕೊಳ್ಳೋದ್ರಿಂದ ಒಳ್ಳೆಯದೇ ಆಗುತ್ತೆ ಸ್ನೇಹಿತರೆ. ಬಾಬಾ ಹೇಳಿದ್ದು.
ಇರೋದಾದರೂ ಒಳ್ಳೆಯ ಕರ್ಮಗಳನ್ನೇ ಮಾಡಿರಿ, ಒಳ್ಳೆಯ ಆಲೋಚನೆಗಳನ್ನೇ ಮಾಡಿರಿ ಅಂತ ಹೇಳಿ. ಇಲ್ಲಿ ಶನಿದೇವರ ವಿಚಾರಕ್ಕೆ ಬಂದರೂ ನಮಗೆ ಸಿಗೋದು ಕರ್ಮಫಲದಾತನ ಒಂದು ಮಾರ್ಗದರ್ಶನ ಸಿಗೋದು ಒಳ್ಳೆಯ ಕರ್ಮಗಳನ್ನು ಮಾಡಿರಿ, ಒಳ್ಳೆಯ ಕರ್ಮಗಳನ್ನೇ ವೃದ್ಧಿಸ್ಕೊಳ್ರಿ. ನೀವು ಒಳ್ಳೆಯ ಕರ್ಮಗಳನ್ನು ವೃದ್ಧಿಸ್ಕೊಳ್ಳಿಲ್ಲ ಅಂದರೆ ನಾನು ಬಿಡೋದು ಇಲ್ಲ, ನಿಮ್ಮನ್ನು ಅನೇಕ ರೀತಿಯಲ್ಲಿ ಸತಾಯಿಸಿ ಕಾಡಾಟ ಕೊಟ್ಟು ನಿಮಗೆ ಒಳ್ಳೆಯ ದಾರಿಗೆ ನಾನು ತಂದೇ ತರ್ತೀನಿ, ಅದು ನ್ಯಾಯದ ರೀತಿಯಲ್ಲಿ ಪೆಟ್ಟುಗಳನ್ನು ಕೊಟ್ಟಾದರೂ ಸರಿ ಅಂತ ಹೇಳಿ ಪೆಟ್ಟುಗಳನ್ನು ಕೊಡುವುದ್ರ ಮೂಲಕ ಶನಿದೇವರು ನಮ್ಮನ್ನು ಈ ರೀತಿಯಾಗಿ ಸರಿದಾರಿಗೆ ತರ್ತಾರೆ. ಅದೇ ಗುರುವು ನಮ್ಮನ್ನು ವಿನಯಪೂರ್ವಕವಾಗಿ ಸುಬುದ್ಧಿಯನ್ನು ಹೇಳಿ ಒಳ್ಳೆಯ ರೀತಿಯಲ್ಲಿ ನೀವು ವೃದ್ಧಿಸ್ಕೊಳ್ರಿ ಅಂತ ಗುರುವಿನ ಮೂಲಕ ಒಂದು ಶಿಷ್ಯನಿಗೆ ಯಾವ ರೀತಿ ಬೋಧನೆ ಮಾಡಬೇಕು ಆ ರೀತಿ ಬೋಧನೆ ಮಾಡ್ತಾರೆ ಸ್ನೇಹಿತರೆ. ಎಲ್ಲ ದೇವರುಗಳ ಅವತಾರ ನಮಗೆ ಇಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಗದರ್ಶನವನ್ನು ನೀಡ್ತವೆ, ಒಳ್ಳೆಯದ ರೀತಿಯಲ್ಲಿ ಬಾಳಬೇಕು, ಒಳ್ಳೆಯದೇ ಸಿಗುತ್ತೆ ಅಂತ ಹೇಳಿ. ನಾವು ಅದನ್ನು ಯಾವ ರೀತಿ ಅನುಸರಿಸ್ತೀವೋ ಅದಕ್ಕೆ ತಕ್ಕ ಹಾಗೆ ನಮಗೆ ಪ್ರತಿಫಲ ಸಿಗುತ್ತೆ. ಅದರಲ್ಲೂ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸಿಕ್ಕರೇನೆ ನಾವು ಈ ಎಲ್ಲ ದಾರಿಗಳನ್ನು ಅನುಸರಿಸಲಿಕ್ಕೆ ಸಾಧ್ಯ. ಗುರುವಾಗಿ ಅವರು ನಮ್ಮ ಜೀವನದಲ್ಲಿ ಬಂದ ಮೇಲೆಯೇ ನಮಗೆ ಈ ರೀತಿ ಆಲೋಚನೆಗಳೆಲ್ಲವೂ ಸುಳಿಲಿಕ್ಕೆ ಶುರುವಾಗ್ತವೆ. ಯಾಕಂದರೆ ಅವರು ತನ್ನ ಶಿಷ್ಯನಿಗೆ ಯಾವುದು ಒಳ್ಳೆಯದು ಅನ್ನೋದನ್ನು ಜಾಗೃತಗೊಳಿಸ್ತಾ ಹೋಗ್ತಾರೆ, ಅವೇ ದಾರಿಗಳನ್ನು ನಮಗೆ ತೋರಿಸ್ತಾ ಹೋಗ್ತಾರೆ. ಆಗ ನಾವು ಆ ದಾರಿಗಳಲ್ಲಿ ಸಾಗಿ ಒಂದೊಂದೇ ದೇವರ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಶುರು ಮಾಡ್ತೀವಿ. ಕರ್ಮ ಫಲದಾತ ಶನಿದೇವರ ಬಗ್ಗೆ ನಮಗೆ ಜ್ಞಾನ ಮೂಡ್ತಾ ಇದೆ ಇವತ್ತು ಅಂದರೆ ಅದು ಗುರುವಿನ ಅನುಗ್ರಹ ಆಶೀರ್ವಾದದಿಂದಲೇ ನಮಗೆ ಜ್ಞಾನ ಸಿಕ್ಕಿದೆ ಅಂತ ಹೇಳಿ ಶನಿದೇವರ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಳ್ಳಿಕ್ಕೆ ಒಳ್ಳೆಯ ಕರ್ಮಗಳನ್ನು ಮಾಡಿರಿ. ಆ ಕರ್ಮ ಫಲದಾತ ನಿಮ್ಮ ಜೀವನವನ್ನು ಸಮೃದ್ಧವಾಗಿ ಇಡಲಿಕ್ಕೆ ಸಹಾಯ ಮಾಡ್ತಾರೆ, ಸಮೃದ್ಧವಾಗಿಸ್ತಾರೆ ಸ್ನೇಹಿತರೆ. ಶನಿದೇವರು ಶನಿದೇವರು ಕರ್ಮಕ್ಕನುಸಾರವಾಗಿ ಶಿಕ್ಷೆಯನ್ನು ಕೊಡಬಲ್ಲರು. ಹಾಗೆ ಶನಿದೇವರು ನಾವು ಒಳ್ಳೆಯ ಕರ್ಮಗಳನ್ನು ಮಾಡೋದ್ರಿಂದ ನಮಗೆ ಸಂಪತ್ಭರಿತವಾದ ಜೀವನವನ್ನು ಕೊಡ್ತಾರೆ, ಯಶಸ್ಸನ್ನು ಕೂಡ ಕೊಡ್ತಾರೆ. ಹಾಗೆ ನಾವು ಯಾವುದೊಂದು ಸಾಧನೆಯನ್ನು ಮಾಡಲಿಕ್ಕೆ ಹೊರಟರು ಅದರಲ್ಲಿ ನಮಗೆ ಬೆಂಬಲವನ್ನು ಕೊಡ್ತಾರೆ, ಹಾಗೆ ರಕ್ಷಕರಾಗಿಯೂ ನಿಲ್ತಾರೆ ಸ್ನೇಹಿತರೆ, ನ್ಯಾಯವನ್ನು ಒದಗಿಸಿಕೊಡ್ತಾರೆ. ನಮ್ಗೆ ಎಲ್ಲಿ ಅನ್ಯಾಯವಾಗ್ತಾ ಇದೆ ಅಂದಾಗಲೆಲ್ಲ ನಾವು ಶನಿದೇವರನ್ನು, ಎಲ್ಲಿ ನಮಗೆ ಅನ್ಯಾಯವಾಗ್ತಾ ಇದೆ ಅಂದಾಗಲೆಲ್ಲ ನಾವು ಶನಿದೇವರ ಅನುಗ್ರಹ ಆಶೀರ್ವಾದವನ್ನು ಪಡ್ಕೊಂಡಾಗ ನಮಗೆ ಅಲ್ಲಿ ನ್ಯಾಯ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ, ಈ ವಿಚಾರ ನಿಮಗೆ ಇಷ್ಟವಾಗಿದೆ ಅಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇದೇ ರೀತಿ ಒಳ್ಳೊಳ್ಳೆಯ ಮಾಹಿತಿಗಳನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಹಾಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ, ಎಲ್ಲರಿಗೂ ಇದರ ಬಗ್ಗೆ ಅರಿವು ಮೂಡಿಸಿದ ಪುಣ್ಯ ಕೂಡ ನಿಮಗೆ ಸಿಗುತ್ತೆ ಸ್ನೇಹಿತರೆ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.